ಎಲ್ಲರಿಗೂ ನಮಸ್ಕಾರ, ಚೇತನಾಸ್ ವೆಜ್ ಕಿಚನಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆರೋಗ್ಯಕರವಾದ ಮಿಕ್ಸ್ಡ್ ಕಾಳುಗಳ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಕಾಳುಗಳನ್ನು ಬೇಯಿಸಿದ ನೀರು, ಅದರ ಜೊತೆಗೆ ಸ್ವಲ್ಪ ಕಾಳುಗಳು. ನಾನಿಲ್ಲಿ ಕಾಳು ಬೇಯಿಸುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಬಾಣಲೆಯಲ್ಲಿ ಒಂದು ಚಮಚದಷ್ಟು ಎಣ್ಣೆ ತಗೊಂಡು ಸ್ವಲ್ಪ ಬಿಸಿಯಾಗಲಿಕ್ಕೆ ಇಡಿ. ಆಮೇಲೆ ಅದಕ್ಕೆ ಸಾಸಿವೆ ಹಾಕಿ ಚಟಪಟ ಸಿಡಿಯುವವರೆಗೆ ಅದನ್ನು ಹಾಗೆ ಬಿಡಿ. ನಂತರ ಅದಕ್ಕೆ ಜಜ್ಜಿಟ್ಟಿರುವ ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಹಾಗೆ ಬಾಡಿಸಿ. ಬೆಳ್ಳುಳ್ಳಿಯಿಂದಾಗಿ ಈ ಸಾರಿಗೆ ತುಂಬ ರುಚಿ ಬರ್ತದೆ, ಹಾಗಾಗಿ ದಯವಿಟ್ಟು ಇದನ್ನು ಸ್ಕಿಪ್ ಮಾಡಬೇಡಿ. ಸಣ್ಣದಾಗಿ ಹೆಚ್ಚಿರುವ ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ. ಇಲ್ಲಿ ನಾನು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಖಾರದ ಪುಡಿಯನ್ನು ಈ ಸ್ಟೆಪ್ಪಲ್ಲೇ ಹಾಕ್ಬೋದು ಅಥವಾ ಕೊನೆಯಲ್ಲಿ ಬೇಕಾದರೂ ಹಾಕ್ಬೋದು. ಟೊಮೆಟೊ ಚೆನ್ನಾಗಿ ಬೆಂದು ಸಾಫ್ಟ್ ಆದ ನಂತರ ಇದಕ್ಕೆ ನಾವು ಬೇಯಿಸಿಟ್ಟಿರುವ ಕಾಳು ಮತ್ತು ಅದರ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಕಾಳನ್ನು ಬೇಯಿಸಿರುವಾಗ ಉಪ್ಪು ಹಾಕಿದ್ದೇನೆ, ಹಾಗಾಗಿ ಇವಾಗ ಉಪ್ಪನ್ನು ಪುನಃ ಸೇರಿಸ್ಕೊಳ್ಳೋದಿಲ್ಲ. ಇವಾಗ ನಾವು ಇದಕ್ಕೆ ಅರ್ಧ ಚಮಚದಷ್ಟು ಖಾರದ ಪುಡಿಯನ್ನು ಹಾಕಬೇಕು. ನಂತರ ಅದನ್ನು ಐದಾರು ನಿಮಿಷಗಳ ಕಾಲ ಹಾಗೆ ಕುದಿಯಲು ಬಿಡಬೇಕು. ಅತಿ ಸುಲಭವಾಗಿ ಮಾಡಬಹುದಾದಂಥ ಈ ಸಾರು ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಸರ್ವ್ ಮಾಡಬಹುದು. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮಗೆ ಹ್ಯಾಂಡ್ಮೇಡ್ ಐಟಮ್ಗಳು ಏನಾದರೂ ಇಷ್ಟ ಇದ್ದರೆ ನನ್ನ ಎರಡನೇ ಚಾನೆಲ್ ತ್ರಿಶಾನಿಶ್ ಕ್ರಿಯೇಷನ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗಳನ್ನು ನೋಡಿ. ಈ ಚಾನೆಲ್ನಲ್ಲಿ ನಾನು ಹ್ಯಾಂಡ್ಮೇಡ್ ಬ್ಯಾಗ್ಗಳು, ಇಯರಿಂಗ್ಸ್ಗಳು ಮತ್ತು ಇನ್ನೂ ಅನೇಕ ಹ್ಯಾಂಡ್ಮೇಡ್ ಆಕ್ಸೆಸರಿಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ನಿಮ್ಮೆಲ್ಲರ ಬೆಂಬಲಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.